ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ಊಟವನ್ನು ಚೆಲ್ಲದಿರಿ, Don't waste food. ಅನ್ನ ಅಥವಾ ಊಟವನ್ನು ಚೆಲ್ಲದಿರಿ. ನಾವು ಈ ಭೂಮಿಯಲ್ಲಿ ಜೀವಿಸಲು ಊಟ ಬೇಕೇ ಬೇಕು. ಹಸಿದವರಿಗೆ ಊಟ ಬಹಳ ಮುಖ್ಯವಾಗಿದೆ. ಕೆಲವರಿಗೆ ಊಟ ಸಿಕ್ಕದೆ ಪರದಾಡಿ ಬರೀ ನೀರು ಕುಡಿದು ಜೀವನ ಮಾಡುತ್ತಾರೆ. ಇನ್ನು ಕೆಲವರಿಗೆ ಊಟದ ಕೊರತೆಯೇ ಇರುವುದಿಲ್ಲ, ಸುಮ್ಮನೆ ಊಟವನ್ನು ಚೆಲ್ಲುತ್ತಾರೆ ಅಲ್ಲವೇ? ಹೀಗೆ ಮಾಡಿದರೆ ನಾವು ದೇವಿಯಾದ ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡಿದಂತೆ. ಊಟವನ್ನು ಚೆಲ್ಲುವ ಬದಲು ಹಸಿದವರಿಗೆ ಕೊಟ್ಟರೆ ಅವರ ಹಸಿವು ನೀಗಿಸಿದಂತೆ. ಅನ್ನಪೂರ್ಣೇಶ್ವರಿ ಮೆಚ್ಚುತ್ತಾಳೆ ಮತ್ತು ಒಲಿಯುತ್ತಾಳೆ. ನಾವು ಬದುಕಿನಲ್ಲಿ ಇರುವಷ್ಟು ದಿನ ಒಂದು ಸಲನಾದರೂ ಅನ್ನದಾನ ಮಾಡಿದರೆ ಅದಕ್ಕಿಂತ ಶ್ರೇಷ್ಠ ಯಾವುದೂ ಇಲ್ಲ. ಕೆಲವು ಶ್ರೀಮಂತರು ಊಟವನ್ನು ಅವರ ಹುಟ್ಟುಹಬ್ಬ ದಿನದಂದು ಆಶ್ರಮಗಳಿಗೆ ನೀಡಿ ಆಚರಿಸಿಕೊಳ್ಳುತ್ತಾರೆ. ಅದಕ್ಕಾಗಿ ದಯವಿಟ್ಟು ಊಟವನ್ನು ಚೆಲ್ಲದಿರಿ. Thanks for watching friends.